ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಮ್ಮ ಬಿಂದ್ಯಾ ಶಾಲೆಯಲ್ಲಿ, ನಮ್ಮ ಬಿಂದ್ಯಾ ಓದುತ್ತಿರುವ ಶಾಲೆಯಲ್ಲಿ ಒನ್ ಡೇ ಟ್ರಿಪ್ ಮಾಡಿದ್ದಾರೆ. ಸೊ ಸ್ಕೂಲ್ ಟೈಮಿಂಗ್ಸೇ, ಬೆಳಗ್ಗೆ ಏನು ಸ್ಕೂಲ್ ಟೈಮಿಂಗ್ಸ್ ಇದೆ ಮತ್ತು ಮಧ್ಯಾಹ್ನ ಏನು ಮುಗಿಯುತ್ತೆ ಆ ಟೈಮಿಂಗ್ಸಲ್ಲೇ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ. ಒನ್ ಡೇ ಟ್ರಿಪ್ ಇದು. ವ್ಯಾಲಿ ಪಿರಮಿಡ್ ಅಂತ ಇವರು ಪರಿಸರದ ಬಗ್ಗೆ ತಿಳಿಸ್ಕೊಡೋಕ್ಕೆ ಸ್ಕೂಲಿಂದ ಕರ್ಕೊಂಡು ಹೋಗ್ತಾ ಇರೋದು. ಸ್ಕೂಲ್ ಬಸ್ಸಲ್ಲೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸ್ಕೂಲ್ ಯೂನಿಫಾರ್ಮಲ್ಲೇ ಅವತ್ತೊಂದು ದಿವಸ ಏನು ಯೂನಿಫಾರ್ಮ್ ಇದೆಯೋ ಫ್ರೈಡೇ, ಆ ಯೂನಿಫಾರ್ಮಲ್ಲೇ ಕರ್ಕೊಂಡು ಹೋಗ್ತಾ ಇರೋದು. ಫ್ರೈಡೇ ಏನು ಯೂನಿಫಾರ್ಮ್ ಇದೆ ಮಕ್ಕಳಿಗೆ ಅದೇ ಯೂನಿಫಾರ್ಮಲ್ಲಿ ಕರ್ಕೊಂಡು ಹೋಗ್ತಾ ಇರೋದು. ಸೊ ಆಮೇಲೆ ಏನು ಚಾರ್ಜ್ ಏನು ಮಾಡಿದ್ದಾರೆ ಮಕ್ಕಳಿಗೆ ಒನ್ ಡೇ ಟ್ರಿಪ್ಗೆ ಅಂದರೆ ಮುನ್ನೂರು ರೂಪಾಯಿ ಒನ್ ಪರ್ಸನ್ಗೆ, ಒಂದು ಮಗುವಿಗೆ ಮುನ್ನೂರು ರೂಪಾಯಿ ಚಾರ್ಜ್ ಮಾಡಿದ್ದಾರೆ. ಸೊ ಲಂಚು ನಾವೇ ಕಳಿಸ್ಬೇಕು ಮನೆಯಿಂದ, ಊಟ ಮತ್ತು ಸ್ನ್ಯಾಕ್ಸು ನಾವೇ ಕಳಿಸ್ಬೇಕು, ಡ್ರೈ ಸ್ನ್ಯಾಕ್ಸು ಅಂತ ಹೇಳಿದ್ದಾರೆ. ಯಾಕಂದರೆ ಮಕ್ಕಳು ಚೆಲ್ಕೊತಾರೆ, ಅದೆಲ್ಲ ಬೇಡ ಅಂತ. ಇದು ವ್ಯಾಲಿ ಪಿರಮಿಡ್ ಅಂತ ಪರಿಸರದ ಬಗ್ಗೆ ಮಕ್ಕಳಿಗೆ ತಿಳಿಸ್ಕೊಡೋದು ಈಗ ತುಂಬ ಮುಖ್ಯ. ಸೊ ಪ್ರಾಕ್ಟಿಕಲ್ ಆಗಿರಲಿ ಅಂತ ಕಳಿಸ್ಕೊಟ್ಟಿದೆ ನೋಡಿ. ಸ್ಕೂಲ್ ಬಸ್ ಇದು. ಎಲ್ಲ ಸ್ಕೂಲ್ ಬಸ್ಸಲ್ಲೂ, ಪ್ರತಿಯೊಂದು ಸ್ಕೂಲ್ ಬಸ್ಸಲ್ಲೂ ಟೀಚರ್ಸು ಒಬ್ಬರು ಇಬ್ಬರು ಇದ್ದೇ ಇರ್ತಾರೆ ಮಕ್ಕಳನ್ನ ನೋಡ್ಕೊಳ್ಳೋಕ್ಕೆ. ಸೊ ಏನೂ ಭಯವಿಲ್ಲ, ಅವಶ್ಯಕತೆಯೂ ನಾವು ಭಯ ಪಡೋವಂಥ ಅವಶ್ಯಕತೆಯೂ ಇಲ್ಲಿ ಇರೋದಿಲ್ಲ. ನಾವು ಹೊರ್ಗಡೆ ಕರ್ಕೊಂಡು ಹೋಗ್ತಾ ಇರ್ತೀವಿ ಪೇರೆಂಟ್ಸ್ ಎಲ್ಲರೂ, ಆದರೆ ಮಕ್ಕಳು ಮಕ್ಕಳ ಜೊತೆ ಹೋಗೋದು, ಫ್ರೆಂಡ್ಸ್ ಜೊತೆ ಹೋಗೋದು, ಸ್ಕೂಲ್ ಟ್ರಿಪ್ ಅಂತ ಹೋಗೋದವ್ರಿಗೆ ತುಂಬ ಮುಖ್ಯ ಇರುತ್ತೆ. ಮತ್ತು ಆ ಒಂದು ವಾತಾವರಣನೇ ಬೇರೆ ಇರುತ್ತೆ. ಅವರು ಖುಷಿ ಪಡೋದು, ಸಂತೋಷ ಪಡೋದು, ಅವ್ರವ್ರ ಏಜವರು ಅವ್ರವ್ರ ಕ್ಲಾಸವ್ರ ಜೊತೆ ಅವರು ಹಂಚ್ಕೊಳ್ಳೋದು ತುಂಬ ಅವ್ರಿಗೆ ಒಂದು ಆ ಏಜಲ್ಲಿ ತುಂಬ ಮುಖ್ಯ ಅನಿಸುತ್ತೆ ನನಗೆ. ಸೊ ಇದೆಲ್ಲ ಒಂದು ಬದಲಾವಣೆ ಆದರೆ ಮಕ್ಕಳಿಗೆ ತುಂಬ ಒಳ್ಳೆಯದು ಅಂತ ನನಗೆ ತುಂಬ ಇಷ್ಟ ಇಷ್ಟ ಆಗಿ ಮತ್ತು ಸ್ಕೂಲ್ ಟ್ರಿಪ್ಗೆ ನಾವು ಕಳಿಸಿರೋದು. ಸೊ ಎಲ್ಲ ನಾವು ಕೇಳಿದ್ವಿ, ಅವರೇ ಕರ್ಕೊಂಡೋಗಿ ಬರೋದು, ಏನೂ ಪ್ರಾಬ್ಲಮ್ ಇಲ್ಲ, ಮತ್ತು ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂದರು. ಸೊ ಅದೇ ಅದಕ್ಕೆ ನಾವು ಕಳಿಸ್ಕೊಟ್ವಿ ಮಕ್ಕಳನ್ನ. ನೋಡಿ, ತುಂಬ ಮಕ್ಕಳು ಅಂದರೆ ಆವಾವ ಸೆಕ್ಷನ್ ವೈಸು ಆವಾವ ಕ್ಲಾಸ್ ವೈಸ್ನ ಮಕ್ಕಳನ್ನ ಕರ್ಕೊಂಡು ಹೋಗ್ತಾಯಿದ್ದಾರೆ. ತುಂಬ ಕೇರ್ಫುಲ್ಲಾಗಿ ಕರ್ಕೊಂಡೋಗಿ ಬಂದಿದ್ದಾರೆ. ತುಂಬ ಖುಷಿ ಆಯಿತು. ನೋಡಿ, ಮಕ್ಕಳು ಇವಾಗ ಒಂದು ಒಂದು ಕವರ್ ಇಟ್ಕೊಂಡು ನಿಂತಿದ್ದಾರೆ. ಇದೆಲ್ಲ ಗಿಡ ಕೊಡ್ತೀನಿ ಅಂತ ಹೇಳಿದ್ರಂತೆ, ಅದಕ್ಕೆ ನಮ್ಮ ಬಿಂದ್ಯಾನು ಎರಡು Cover ತೊಗೊಂಡೋಗಿದ್ದಾಳೆ.
Arvik.
ಒಂದು ಕವರ್ ಅವ್ರು ಏನಾದ್ರು ವಾಮಿಟ್ ಮಾಡ್ಕೊಂಡ್ರೆ ಅಂತ, ಇನ್ನೊಂದು ಕವರ್ ಗಿಡ ಕಳಿಸ್ತೀವಿ ಅಂತ ಈಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಒಂದು ಲೈನಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಅಲ್ಲಿ ಸ ಮಾಸ್ಟ್ರು ಕೂಡ ಇದ್ದಾರೆ. ಸೊ ಮಕ್ಕಳು ಎಲ್ಲೂ ಆ ಕಡೆ ಈ ಕಡೆ ಅವರು ಏನು ಅಡ್ಡಾದಿಡ್ಡಿ ಹೋಗೋಕ್ಕೆಲ್ಲ ಚಾನ್ಸ್ ಇಲ್ಲ. ಯಾಕಂದರೆ ಹೆಜ್ಜೆ ಹೆಜ್ಜೆಗೂ ಅಲ್ಲೇ ಮಾಸ್ಟ್ರುಗಳು, ಸರು ಮತ್ತು ಡ್ರೈವರ್ ಎಲ್ಲ ಅಲ್ಲೇ ಇದ್ದಾರೆ.
Okay.
ಅದಕ್ಕೋಸ್ಕರ ಮಕ್ಕಳು ಹೇಗೆ ಹೋಗ್ತಾರೆ ಹಾಗೆ ಸೇಫಾಗಿ ಬರ್ತಾರೆ.
Ganvika, say, wave your hand.
ಮತ್ತು ತುಂಬ enjoy ಮಾಡಿದ್ದಾಳೆ ನನ್ನ ಮಗಳು.
Wave.
ಹೇಳಿದ್ಲು ನನಗೆ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು ಅಮ್ಮ ಅಂತ.
Here, here.
ಅವಳು ಇದು ಹೋಗ್ತಾ ಇರೋದು ಎರಡನೇ ಟ್ರಿಪ್ಪು ಸ್ಕೂಲಿಂದ. ಓಲ್ಡ್ ಸ್ಕೂಲಲ್ಲಿ ಒಂದು ಟ್ರಿಪ್ ಹೋಗಿದ್ಲು, ಅದು ಫಾರ್ಮ್ ಹೌಸ್ ಅಂತ ಹೋಗಿ ಕರ್ಕೊಂಡು ಹೋಗಿದ್ರು. ಇದು ಪಿರಮಿಡ್ ವ್ಯಾಲಿ ಅಂತ. ನೋಡಿ, ಇಲ್ಲಿ ಧ್ಯಾನ ಮಾಡೋದು ಹೇಳ್ಕೊಡ್ತಾರೆ ಮತ್ತು ಕಾನ್ಸಂಟ್ರೇಷನ್ ಮಾಡೋದು ಇಲ್ಲಿ ಗೈಡ್ ಮಾಡ್ತಾಯಿದ್ರು.
And what you have to do, you, you know.
Need to think anything, okay? Just concentrate on your breath, normal and natural breath. It's coming in and going out. Okay, coming in and going out. You just observe it, okay?
ನೋಡಿ, ಇದು ಪಾಪ್ಕಾರ್ನ್ ಕೊಟ್ಟಿದ್ದಾರೆ ಅವ್ರಿಗೆ ತಿನ್ನೋಕ್ಕೆ ಸ್ನ್ಯಾಕ್ಸು. ಆಮೇಲೆ ಒಂದು ಜೊತೆ ಬಟ್ಟೆ ಕಳಿಸಿದ್ರು, ಹೇಳಿದರು ಮಿಸ್ಸು. ಅದಕ್ಕೆ ನಾನು ಒಂದು ಟೀ ಶರ್ಟು, ಒಂದು ನೈಟ್ ಪ್ಯಾಂಟು ಕಳಿಸಿದ್ದೆ ನಾನು. ಒಂದು ಗಿಡ ಕಳಿಸಿದ್ದಾರೆ ನೋಡಿ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಮಾಡ್ತಾಯಿದ್ದೀನಿ. ಈ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲರೂ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.